ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ಇವತ್ತು ನಿಮಗೆ ಮಸಾಲೆ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳು: 2 ಪಾವು ಅಕ್ಕಿ ತರಿ, ಮನೇಲಾದರೂ ಪರವಾಗಿಲ್ಲ ಅಥವಾ ಅಂಗಡೀಲಿ ಹಾಕಿ ತಂದಿದ್ದರೂ ಪರವಾಗಿಲ್ಲ. ನೋಡಿ, ಬೆಳ್ಳಗಿದೆ. ಮತ್ತು ಅದಕ್ಕೆ ಅಕ್ಕಿ ತರಿ, ಇಡ್ಲಿ ಅಕ್ಕಿ ತರಿ ಅಂತಾರೆ. ಮತ್ತು ಸಿಪ್ಪೆ ಉದ್ದಿನಬೇಳೆ ಕಪ್ಪಗಿರುತ್ತೆ, ನಾವು ತೊಳೆದಷ್ಟು ಅದು ಬೆಳ್ಳಗಾಗುತ್ತೆ. ನೋಡಿ, ಉದುಗ್ ತುಂಬ ಚೆನ್ನಾಗಿ ಬರುತ್ತೆ. 3 ಸ್ಪೂನು ಕಡಲೆಬೇಳೆ ನೋಡಿ ತೋರಿಸ್ತಾ ಇದ್ದೀನಿ. 3 ಸ್ಪೂನ್ ಕಡಲೆಬೇಳೆ ಮತ್ತು 3 ಸ್ಪೂನು ಹೆಸರುಬೇಳೆ ಎಲ್ಲನೂ ರಾತ್ರಿಯೇ ನೆನೆಸಿಟ್ಕೋಬೇಕು. ಸ್ವಲ್ಪ ಅಕ್ಕಿ ತರಿಗೆ ನೀರು ಚಿಮುಕ್ಸಿದ್ರೆ ಸಾಕು. ಬೆಳಗ್ಗೆ ಉದ್ದಿನಬೇಳೆನ ಗ್ರೈಂಡ್ ಮಾಡಿ ಹಾಕ್ಕೊಂಡ್ರೆ ಸಾಕು. ಬೆಳಿಗ್ಗೆ ಅಕ್ಕಿ ತರಿಗೆ ಉದ್ದಿನಬೇಳೆ ರುಬ್ಬಿಟ್ಕೊಂಡಿದ್ದೀನಿ ನೋಡಿ, ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಪದಾರ್ಥಗಳು ಹಾಕ್ತೀನಿ ಅಂತ ನಿಮಗೆ ತೋರಿಸ್ತೀನಿ. 10 ನಿಮಿಷ ನೆಂದರೆ ಸಾಕು, ತಕ್ಷಣ ಮಾಡ್ಕೋಬೋದು. ಇದಕ್ಕೆ ನೋಡಿ ರುಬ್ಬಿಟ್ಕೊಂಡಿದ್ದೀನಲ್ಲ, ಅದಕ್ಕೆ ಒಂದು 2 ಸ್ಪೂನು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಉದ್ದಿನಬೇಳೆ ಬೆಳಗ್ಗೆ ಒಂದು ಅರ್ಧ ಗಂಟೆ ಮುಂಚೆ ಅಂತಲೂ ಮಾಡ್ಕೊಂಡು ನಾವು ರೆಡಿ ಅಂತ ಇಡ್ಲಿ ಮಾಡ್ಕೊಳ್ಬೋದು. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಅದಕ್ಕೆ ಏನೇನು ಪದಾರ್ಥಗಳು ಹಾಕ್ತೀನಿ ಅಂತ ನೋಡ್ಕೊಳ್ಳಿ. ನೋಡಿ, ನೆನೆಸಿದ್ದಲ್ಲ ರಾತ್ರಿಯೇ ನೆನೆಸಿರೋ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಹಾಗೆ ನೆನೆಸಿರೋ ಅಂಥದ್ದು ಹೆಸರುಬೇಳೆ ರಾತ್ರಿ ನೆನೆಸಿಟ್ಕೊಂಡಿದ್ವಲ್ಲ ಅದೆಲ್ಲ ಹಾಗೇ, ಅದನ್ನೇನು ಗ್ರೈಂಡ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೇ ಹೆಸರುಬೇಳೆ ಹಾಕೋದು. ಮತ್ತು ಸ್ವಲ್ಪ ನೋಡಿ ಮೆಣಸು ಹಾಕ್ತಾಯಿದ್ದೀನಿ. ಸ್ವಲ್ಪ ಕುಟ್ಟಿದರೆ ಸಾಕು, ಇಲ್ಲದ್ರೆ ಬಾಯಿ ಬಾಯಿಗೆ ಸಿಗುತ್ತೆ ಅಂತ ಕಾಳು ಮೆಣಸು ನೋಡಿ ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ನೋಡಿ ಇವಾಗ ಒಂದೊಂದೇ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಇದು ಜೀರಿಗೆ, 1 ಸ್ಪೂನ್ ಜೀರಿಗೆ ಆದರೆ ಸಾಕು. 1 ಸ್ಪೂನ್ ಜೀರಿಗೆ, 4ರಿಂದ 5 ಸಣ್ಣಗೆ ಕಟ್ ಮಾಡಿರೋ ಹಸಿಮೆಣ್ಸಿನ್ಕಾಯಿ ನೋಡಿ, ಇದನ್ನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ಹಸಿ ಶುಂಠಿ ತುರಿ, ಬಾಯಿಗೆ ಸಿಗಬಾರ್ದು ಅಂತ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕಬೇಕು. ಮತ್ತು ಹಾಲಿಂಗು, ಇದಂತೂ ತುಂಬ ಇಂಪಾರ್ಟೆಂಟ್, ಇದು ಯಾವ ಕಾರಣಕ್ಕೂ ಮರಿಬೇಡಿ. ಇದು ಹಾಕಿದ್ರೆ ಇಡ್ಲಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಬರೋಲ್ಲ. ಉದ್ದಿನಬೇಳೆ ಹಾಕಿರೋದ್ರಿಂದ ಗ್ಯಾಸ್ಟ್ರಿಕ್ ಬರೋಲ್ಲ. ಹಾಲಿಂಗು ಇದು ಫುಲ್ ಹಾಕ್ತಾಯಿದ್ದೀನಿ ನಾನು ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಲಿಂಗ್ ಮರಿಬೇಡಿ, ಹಾಕಿ ಹಾಕಿ. ಮತ್ತು ಕೊತ್ತಂಬರಿ ಸೊಪ್ಪು, ಅದು ನೀವು ಎಷ್ಟು ಬೇಕಾದ್ರೂ ಹಾಕ್ಬೋದು ಕೊತ್ತಂಬರಿ ಸೊಪ್ಪು. ಮತ್ತು ಸಬ್ಸಿಗೆ ಸೊಪ್ಪು ನೋಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳೆದು ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಆ ಸಬ್ಸಿಗೆ ಸೊಪ್ಪು ಒಂದೊಂದು ಬೌಲ್ ಹಾಕ್ಬೋದು, ಒಂದೊಂದು ಬೌಲ್ ಹಾಕ್ಬೋದು. ಮತ್ತು ಕಾಯಿ ತುರಿನ ನೀವು ಎಷ್ಟು 2 ಬೌಲಾದರೂ ಹಾಕ್ಬೋದು, ನಾನು ಒಂದು ಬೌಲ್ ಹಾಕಿದ್ದೀನಿ, ಅಷ್ಟೇ ಸಾಕು. ನೋಡಿ ಎಷ್ಟು ಹಾಕಿದ್ರೂ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಎಲ್ಲನೂ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೋಡಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತಿಗೆ ನಾವು ಇಡ್ಲಿ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಕ್ಲೀನಾಗಿ ಮಿಕ್ಸ್ ಆಗಬೇಕಾದ್ರೆ ಸೊಪ್ಪು, ನಾವು ಹಾಕಿರೋ ಪದಾರ್ಥಗಳು, ಹಸಿಮೆಣ್ಸಿನ್ಕಾಯಿ, ಹಿಂಗು, ಉಪ್ಪು ಆವಾಗಲೇ ಹಾಕಿ ಮಿಕ್ಸ್ ಮಾಡಿದ್ದೀವಲ್ವ ಉಪ್ಪಿನ ಪುಡಿ, ಹಾಗೆ ಎಲ್ಲನೂ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇಡ್ಲಿ ಪ್ಲೇಟಲ್ಲಿ ಇಟ್ಟರೆ ರೆಡಿ ಆಗುತ್ತೆ. ಈಗ ನೋಡಿ ಫುಲ್ ಮಿಕ್ಸ್ ಆಗ್ತಾಯಿದೆ. ಈಗ ನೋಡಿ, ಇಡ್ಲಿ ಪ್ಲೇಟಲ್ಲಿ ಹಾಕಿದ್ದೀನಿ. ಇದನ್ನು ಒಂದು 15 ನಿಮಿಷ ನೀವು ಮಾಮೂಲಿ ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಟು ಬೇಯಿಸ್ತೀರಲ್ಲ, ಹಾಗೆ ಹಬೆಯಲ್ಲೇ ಬೇಯಿಸಿದ್ರೆ ನಿಮ್ಗೆ ತುಂಬ ರುಚಿಕರವಾದ ಮಸಾಲೆ ಇಡ್ಲಿ ರೆಡಿ ಆಗುತ್ತೆ. ಮತ್ತು ಕಾಯಿ ಚಟ್ನಿ, ಅದಕ್ಕೆ ಸ್ವಲ್ಪ ಒಗ್ಗರಣೆನೂ ಹಾಕ್ಕೊಂಡಿದ್ದೀನಿ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ, ನನ್ನ ವಿಡಿಯೋ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹೆಚ್ಚೆಚ್ಚು ಅಡುಗೆಗಳನ್ನ ನಿಮಗೆ ನಾವು ತೋರಿಸ್ಕೊಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ. Thank you.